ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಸಂಬಂಧ ಆನ್ ಅಂಡ್ ಆಫ್ ಇದೆಯಾ ಅಂತ ಹೇಳಿದ್ರೆ, ಆ ವ್ಯಕ್ತಿ ಒಮ್ಮೆ ನಿಮ್ಮ ಹತ್ರ ತುಂಬ ಚೆನ್ನಾಗಿರ್ತಾರೆ, ಒಮ್ಮೊಮ್ಮೆ ಸಂಬಂಧವನ್ನು ತುಂಬ ಗಟ್ಟಿಯಾಗಿ ಇಟ್ಕೋತಾರೆ, ಮತ್ತೊಮ್ಮೆ ಸಂಬಂಧದಲ್ಲಿ ಯಾರು ನೀವು ಗೊತ್ತೇ ಇಲ್ಲ ಅನ್ನೋ ಹಾಗೆ ಅವರಿರ್ತಾರೆ. ಅಥವಾ ಯಾವುದೇ ಒಂದು ಸಣ್ಣ ಜಗಳ ಆದಾಗ ನಿಮಗೆ ಸೈಲೆಂಟ್ ಟ್ರೀಟ್ಮೆಂಟ್ ಕೊಡೋದಾಗಿರ್ಬೋದು, ಅಥವಾ ನಿಮಗೆ ಒಂದು ಕನ್ಫ್ಯೂಷನ್, ನಾನು ಈ ಸಂಬಂಧದಲ್ಲಿ ಎಲ್ಲಿ ಇದ್ದೀನಪ್ಪ ಅಂತ ಒಂದು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ರೆ ಆ ಸಂಬಂಧ ಒಂದು ರೆಡ್ ಫ್ಲ್ಯಾಗ್ ಅಂತ ಅರ್ಥ. ಅಂದರೆ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಯಾವುದೇ ಒಂದು ನಾವು ಒಂದು ಸಂಬಂಧಕ್ಕೆ ಯಾಕೆ ಇಳಿತೀವಿ? ಒಂದು ನೆಮ್ಮದಿ, ಖುಷಿ. ನಮ್ಮಲ್ಲಿ ಜೀವನದಲ್ಲಿ ಆಲ್ರೆಡಿ ಖುಷಿ ಇರುತ್ತೆ, ನೆಮ್ಮದಿ ಇರುತ್ತೆ. ಆ ವ್ಯಕ್ತಿ ಶುರುಗೆ ತಂದ ಖುಷಿ, ನೆಮ್ಮದಿ ಎಲ್ಲವೂ ಮುಂದೆ ಇದ್ರೆ ಅದು ಒಳ್ಳೆ ರಿಲೇಶನ್ಶಿಪ್. ಆದರೆ ಆ ಸಂಬಂಧದಲ್ಲಿ ಎಲ್ಲಿ ಇದ್ದೀನಿ ನನಗೆ ಅರ್ಥ ಆಗ್ತಾ ಇಲ್ಲ, ಒಂಚೂರು ಜಗಳ ಆದರೆ ಆ ವ್ಯಕ್ತಿ ನನ್ನನ್ನು ಬಿಟ್ಟು ಹೊರಟೋಗ್ತಾರೆ, ಅಥವಾ ಏನೋ ಒಂದು ಮಾತುಕತೆ ಸರಿಯಾಗಿ ಆಗಲ್ಲ, ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ಲಿಕ್ಕಾಗಲ್ಲ, ನನ್ನ ಕೋಪವನ್ನು ವ್ಯಕ್ತಪಡಿಸ್ಲಿಕ್ಕಾಗ್ತಾ ಇಲ್ಲ, ಅಥವಾ ಯಾಕೆ ಹೀಗೆ ಮಾಡ್ತಾ ಇದೆಯಾ ಅಂತ ಕೇಳಿದ್ರೆ ಮತ್ತೆ ಸೈಲೆಂಟ್ ಟ್ರೀಟ್ಮೆಂಟ್ ಕೊಡ್ತಾರೆ. ಅವ್ರು ಏನು ಮಾಡಿದ್ರು ಸುಮ್ಮನೆ ಇರಬೇಕಾಗಿರೋ ಒಂದು ಪರಿಸ್ಥಿತಿಯಲ್ಲಿದ್ದೀನಿ, ಹೇಗೆ ಇಂತಹದೊಂದು ಸಿಚುಯೇಷನನ್ನು ಹ್ಯಾಂಡಲ್ ಮಾಡೋದಂತಿದ್ರೆ ಇವತ್ತು ನಾನು ಅದಕ್ಕೆ ಒಂದು ಪರಿಹಾರವನ್ನು ಕೊಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇಂತಹ ಒಂದು ಪರಿಸ್ಥಿತಿಯಲ್ಲಿ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಮಾಡಬೇಕಾಗಿರೋದು ಒಂದೇ ಕೆಲಸ. ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಘನತೆ, ಸೆಲ್ಫ್ ರೆಸ್ಪೆಕ್ಟನ್ನು ಹಿಡ್ಕೊಂಡು ಈ ಸಂಬಂಧದಿಂದ ಆಚೆ ಬನ್ನಿ. ನೋಡಿ, ಎಲ್ಲರಿಗೂ ಪ್ರೀತಿ ಅವಶ್ಯಕವಾದ ಒಂದು ವಸ್ತು. ಯಾಕಂತ ಹೇಳಿದ್ರೆ, ಯಾವ ಮನುಷ್ಯನಿಗೆ ಪ್ರೀತಿ ಇರಲ್ವೋ ಆತ ತುಂಬಾನೇ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇದೆಲ್ಲವನ್ನ ಡಿಪ್ರೈವ್ ಆಗಿರ್ತಾನೆ. ಆದರೆ ಯಾರೋ ನಿಮ್ಮನ್ನ ಒಂದು ಡೋರ್ ಮ್ಯಾಟ್ ಥರ ಯೂಸ್ ಮಾಡ್ಕೊಳ್ಳೋದು, ಬರೋದು ಹೋಗೋದು, ಆ ರಿಲೇಷನ್ಶಿಪ್ಪಿಗೆ ಏನು ಅರ್ಥ ಇದೆ ಅಂತಲೇ ಗೊತ್ತಿಲ್ಲದೆ ಏನಾದರೂ ನೀವು ಒಂಚೂರು ಕೋಪ ತಾಪವನ್ನು ತೋರಿಸಿದ್ರೆ ನಿಮ್ಮನ್ನು ಬಿಟ್ಟು ಹೋಗ್ತಿದ್ದಾರೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಮತ್ತೆ ಇನ್ನೊಂದ್ಸತಿ ಬಂದರೆ ಮತ್ತೆ ಮುಲಾಜಿ ಇಲ್ಲದೆ ಅವರನ್ನು ನಿಮ್ಮ ಜೀವನದಿಂದ ಆಚೆ ಓಡಿಸಿ. ಯಾಕಂತ ಹೇಳಿದ್ರೆ, ನಿಮಗೆ ನಿಮ್ಮ ಮೇಲಿರ್ತಕ್ಕಂಥ ಕಾನ್ಫಿಡೆನ್ಸ್, ಸೆಲ್ಫ್ ಎಸ್ಟೀಮ್ ಎಲ್ಲವನ್ನೂ ಕೂಗಿಸ್ತಾ ಇರ್ತಕ್ಕಂತಹ ವ್ಯಕ್ತಿ ಅವರ ಜೀವನದಲ್ಲಿ ಎಲ್ಲಿದ್ದೀನಿ ಅನ್ನೋದು ಗೊತ್ತಾಗ್ತಾ ಇರಲ್ಲ. ಎಷ್ಟೋ ವರ್ಷಗಳು ಕಳೆದಿದೆ, ಆದರೂ ನನ್ನ ಆ ಎಮೋಷ್ನಲ್ ಇಂಟಿಮೆಸಿ ಅನ್ನೋದಿಲ್ಲ ಅಂತ ಹೇಳಿದ್ರೆ, ನೋಡಿ, ನಾವೆಲ್ಲರೂ ಫಿಸಿಕಲ್ ಇಂಟಿಮೆಸಿಗೆ ಅಟ್ರಾಕ್ಟ್ ಆಗ್ತೀವಿ, ನಮಗೆ ಆ ಸಂಬಂಧ ಬೇಕು ಬೇಕು ಅಂತ ಅನ್ಸುತ್ತೆ. ಆದರೆ ಯಾವ ವ್ಯಕ್ತಿಯೊಟ್ಟಿಗೆ ನಮಗೆ ಆ ಎಮೋಷ್ನಲ್ ಇಂಟಿಮೆಸಿ ಇರಲ್ಲ, ಸ್ಪಿರಿಚುವಲ್ ಇಂಟಿಮೆಸಿ. ನೋಡಿ, ಫಿಸಿಕಲ್ ಅಟ್ರಾಕ್ಷನ್ನು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ, ನಮಗಿರ್ತಕ್ಕಂತಹ ಆ ವ್ಯಕ್ತಿಯ ಮೇಲೆ ಇರ್ತಕ್ಕಂಥ ಆಕರ್ಷಣೆ ಕಮ್ಮಿ ಆಗ್ತಾ ಹೋಗುತ್ತೆ. ಅದೇ ಭಾವನೆಗಳನ್ನು ನಾವು ಹಂಚ್ಕೋಬೇಕಾಗತ್ತೆ. ಅದಕ್ಕೆ ಹೇಳ್ತಾರಲ್ವಾ, ಸೆಕ್ಸ್ ಅಂದರೆ ಸೇಕ್ರೆಡ್ ಎನರ್ಜಿ ಎಕ್ಸ್ಚೇಂಜ್ ಅಂತ. ಆದರೆ ಎಲ್ಲಿ ಆ ಎಮೋಷ್ನಲ್ ಇಂಟಿಮೆಸಿ ಸಿಗ್ತಾ ಇರಲ್ಲ ನಮಗೆ, ಎಲ್ಲಿ ಸ್ಪಿರಿಚುವಲ್ ಇಂಟಿಮೆಸಿ ಅಂತ ಹೇಳಿದ್ರೆ, ಆ ವ್ಯಕ್ತಿಯನ್ನು ನೋಡ್ತಿದ್ದ ಹಾಗೆ ನಮಗೆ ಒಂದು ಸ್ಪಿರಿಚುವಲ್ ಇಂಟಿಮೆಸಿ ಅಂತ ಹೇಳಿದರೆ ಯಾವತ್ತೂ ಒಂದು ಪರ್ಪಸ್ ಆಫ್ ರಿಲೇಷನ್ಶಿಪ್ ಇರಬೇಕು. ಯಾವ ರಿಲೇಷನ್ಶಿಪ್ಪಿಗೆ ಏನು ಫ್ಯೂಚರ್ ಇಲ್ವೋ, ಅಥವಾ ಈ ವ್ಯಕ್ತಿಯೊಟ್ಟಿಗೆ ನನ್ನ ಮುಂದಿನ 5 ವರ್ಷ ಹೇಗಿರುತ್ತೆ, 10 ವರ್ಷ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಿಲ್ಲದೆ ಇದ್ರೆ ದಯವಿಟ್ಟು ಇಂತಹ ಸಂಬಂಧದಿಂದ ಆಚೆ ಬಂದ್ಬಿಡಿ. ಯಾಕಂತ ಹೇಳಿದ್ರೆ ಯಾವ ಸಂಬಂಧದಲ್ಲಿ ಆಂಗ್ಸೈಟಿ ಇರುತ್ತೋ ಅಥವಾ ಬ್ರೆಡ್ ಕ್ರಂಪಿಂಗ್ಸ್ ಅಂತ ಹೇಳಿದ್ರೆ ಅವ್ರು ತೋರಿಸತಕ್ಕಂಥ ಒಂದು ಚೂರು ಚೂರು ಪ್ರೀತಿಯಲ್ಲೇ ನೀವು ಖುಷಿ ಪಡ್ತಾ ಇದ್ರೆ ಅದು ನಮ್ಮ ಮುಟ್ಟಾಳ್ತನ ಆಗ್ತಾ ಹೋಗುತ್ತೆ. ಹಾಗಾಗಿ ಇಂತಹದೊಂದು ಟ್ರೀಟ್ಮೆಂಟನ್ನು ತಗೊಳ್ಬೇಡಿ. ಯಾವುದೇ ಒಂದು ರಿಲೇಷನ್ಶಿಪ್ಪಲ್ಲಿ ನಂಬಿಕೆ ಇರಬೇಕು, ಫ್ರೀಡಮ್ ಇರಬೇಕು. ನೋಡಿ, ಒಂದು 2-3 ವರ್ಷ ನೀವು ಆ ಪರ್ಸನ್ ಜೊತೆ ಡೇಟಿಂಗ್ ಮಾಡಿದ್ದೀರಾ ಅಥವಾ ಒಂದು ಸಂಬಂಧ ಬೆಳೆಸಿದ್ದೀರಾ ಅಂತ ಹೇಳಿದರೆ ಆ ವ್ಯಕ್ತಿ ನಿಮ್ಮನ್ನು ಒಂದು ಸೀಕ್ರೆಸಿಯಲ್ಲಿ ಇಟ್ಟಿದ್ದಾರೆ, ಯಾರ ಫ್ರೆಂಡ್ಸಿಗೂ ತೋರಿಸ್ದೆ ಅಥವಾ ರಿಲೇಟಿವ್ಸಿಗೆ ತೋರಿಸ್ದೆ ಅಥವಾ ಮನೆಯವರಿಗೆ ತೋರಿಸಿಲ್ಲ ಅಂತ ಹೇಳಿದರೆ ಖಂಡಿತವಾಗ್ಲೂ ಆ ರಿಲೇಷನ್ಶಿಪ್ಪಿಗೆ ಎಲ್ಲೋ ಏನೋ ಒಂದು ಎಡವಟ್ಟಾಗಿದೆ ಅಂತ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದರೆ, ನಾವು ಯಾವಾಗಲೂ ಆ ರಿಲೇಷನ್ಶಿಪ್ಪಲ್ಲಿ ಸೀಕ್ರೆಟ್ ಸೀಕ್ರೆಟ್ ಆಗಿರೋದು, ನಮಗೆ ಫೋನ್ ಮಾಡೋಕ್ಕೆ ಫ್ರೀಡಮ್ ಇಲ್ಲ ಅಂತ ಹೇಳಿದರೆ ಖಂಡಿತವಾಗ್ಲೂ ಇಲ್ಲಿ ಏನೋ ಒಂದು ಮೋಸ ಇದೆ ಅಂತಲೇ ಅರ್ಥ. ಮತ್ತು ಏನಂತ ಹೇಳಿದರೆ respect ಅನ್ನೋದು ನೋಡಿ, ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ವ್ಯಕ್ತಿ ಬಂದು ಹೋಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಮರ್ಯಾದೆ ಇದೆ ಅಂತ ಅರ್ಥನಾ? ಖಂಡಿತವಾಗ್ಲೂ ಇಲ್ಲ. ಆತನಿಗೆ ಬೇಕಾದಾಗ ಅಥವಾ ಆಕೆಗೆ ನೀವು ಬೇಕಾದಾಗ ಅವ್ರು ಬಂದು ಅವರ ನೀಡ್ ಏನಿದೆ ಅದನ್ನು ಫುಲ್ಫಿಲ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ರಿಲೇಷನ್ಶಿಪ್ಪಿಗೆ ಯಾವುದೇ ಒಂದು ಅರ್ಥ ಇಲ್ಲ. ನೋಡಿ, ಯಾವತ್ತೂ ಅಷ್ಟೇ ನಮ್ಮನ್ನು ಮರ್ಯಾದೆ ಕೊಡೋರು, ನಮ್ಮನ್ನು ಪ್ರೀತಿ ಕೊಡೋರು ಯಾವತ್ತೂ ನಮ್ಮನ್ನು ಬಿಟ್ಟು ದೂರ ಹೋಗಲ್ಲ. ಹೇಗಾದರೂ ಮಾಡಿ ಆ ರಿಲೇಷನ್ಶಿಪ್ಪನ್ನು ವರ್ಕ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ ಹೊರತು ಆ ರಿಲೇಷನ್ಶಿಪ್ ಹಾಳಾಗಲಿ, ಆ ರಿಲೇಷನ್ಶಿಪ್ ಬ್ರೇಕ್ ಆಗಲಿ ಅನ್ನೋದಕ್ಕೆ ಕಾರಣ ಆಗಲ್ಲ. ಸೊ ಹಾಗಾಗಿ ಮರ್ಯಾದೆ ಕೊಡೋರ ಹತ್ರ ಇರಿ, ನಿಮ್ಮನ್ನು respect ಮಾಡೋರ ಹತ್ರ ಇರಿ, ಅಥವಾ ನಿಮ್ಮನ್ನು ಯೂಸ್ ಮಾಡ್ಕೊಳ್ಳೋರು, ನಿಮ್ಮ ಭಾವನೆಗಳ ಜೊತೆ ಆಟ ಆಡೋರನ್ನು ನಿಮಗೆ ನೀವು ಫೇವರ್ ಮಾಡ್ಕೊಳ್ಳಿ. ಶುರುವಿಗೆ ರಿಲೇಷನ್ಶಿಪ್ ಅದ್ಭುತವಾಗಿತ್ತು, ನಾನು ಒಪ್ಕೋತೀನಿ, ಅವರು ನಿಮ್ಮನ್ನು ಸ್ಪೆಷಲ್ ಫೀಲ್ ಮಾಡಿಸ್ಲಿಕ್ಕೆ ಏನೆಲ್ಲ ಎಫರ್ಟ್ ಹಾಕ್ತಿದ್ರು. ಆದರೆ ಈಗ ಪ್ರೆಸೆಂಟಲ್ಲಿ ಮಾತಾಡೋದಾದರೆ ಆ ವ್ಯಕ್ತಿ ಬದಲಾಗಿದ್ದಾರೆ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ನಿಮ್ಮ ಸೆಲ್ಫ್ respect, ಡಿಗ್ನಿಟಿ ಅನ್ನ ತಗೊಂಡು ಈ ಸಂಬಂಧದಿಂದ ಆಚೆ ಬನ್ನಿ. ಕಷ್ಟ ಆಗತ್ತೆ, ಆದರೆ ಈ ಸಂಬಂಧದಲ್ಲಿ ಇದ್ದರೆ ಇನ್ನೂ ನೀವು ಕುಗ್ತಾ ಹೋಗ್ತೀರಾ. ಒಂದು 6 ತಿಂಗಳು ಕಷ್ಟ ಆಗ್ಬೋದು, ಒಂದು ವರ್ಷ ಕಷ್ಟ ಆಗ್ಬೋದು, ಆಮೇಲೆ ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ಅನ್ಸುತ್ತೆ. ಆದರೆ ಈ ರಿಲೇಷನ್ಶಿಪ್ಪಲ್ಲಿದ್ದರೆ ನಿಮ್ಮ ಆರೋಗ್ಯ ಹಾಳಾಗ್ತಾ ಹೋಗುತ್ತೆ, ಆಂಗ್ಸೈಟಿಗೊಳಗಾಗ್ತೀರಾ, ಫಿಸಿಕಲಿ ನೀವು ಹಾಳಾಗ್ತಾ ಹೋಗ್ತೀರಾ. ಯಾವಾಗ ಸ್ಟ್ರೆಸ್ ಇರುತ್ತೆ, ಮುಖದಲ್ಲಿ ಸುಖ ಕಟ್ಟತ್ತೆ, ಕೂದಲು ಉದುರ್ತಾ ಹೋಗುತ್ತೆ, ಕೂದಲು ಬೆಳ್ಳಗಾಗ್ತಾ ಹೋಗುತ್ತೆ, ನಿಮ್ಮ ಯೌವನ ಹಾಳಾಗ್ತಾ ಹೋಗುತ್ತೆ, ನಿಮ್ಮ ಖುಷಿ ನೆಮ್ಮದಿ ಹಾಳಾಗ್ತಾ ಹೋಗುತ್ತೆ. ಅದೇ ಈ ವ್ಯಕ್ತಿ ನಿಮ್ಮ ಜೀವನದಿಂದ ಹೋದರೆ ಮತ್ತೊಬ್ಬರು ಯಾರೋ ನಿಮ್ಮನ್ನು ನೀವು ಕೊಡ್ತಕ್ಕಂತಹ ಪ್ರೀತಿಗೆ ಉತ್ತಮವಾಗಿರೋರು ನಿಮ್ಮ ಜೀವನದಲ್ಲಿ ಬರ್ತಾರೆ. ಆ ರೆಸಿಪ್ರೊಕೇಶನ್ ಇರುತ್ತೆ, ಆ ರಿಲೇಷನ್ಶಿಪ್ ನರಿಶ್ಮೆಂಟಲ್ಲಿ ಇರುತ್ತೆ, ಫ್ಲರಿಶ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.